ಹಾಯ್ ಫ್ರೆಂಡ್ಸ್, ನಿನ್ನೆ ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ ದಿನಾಂಕ 23 ಡಿಸೆಂಬರ್ 2024 ಯಲ್ಲಾಪುರ ಶಿವಮೊಗ್ಗ ಮಾರ್ಕೆಟಲ್ಲಿ ನೋಡ್ತಾ ಇದ್ದೀವಿ. ಮೊದಲಾಗಿ ಅಪಿ ಮತ್ತು ಬೆಟ್ಟೆ ವೆರೈಟಿ ಅಡಿಕೆ ಹೆಚ್ಚಿನ ಬೆಲೆ 66,629 ಯಲ್ಲಾಪುರ ಮಾರ್ಕೆಟಲ್ಲಿ ರೇಟ್ ನಡೆದಿದೆ. 57,209 ಬೆಟ್ಟೆ ಅಡಿಕೆ ಶಿವಮೊಗ್ಗ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಬಿಳಿಗೋಟೆ ಅಡಿಕೆ ವೆರೈಟಿ ಗರಿಷ್ಠವಾಗಿ 27,349 ರೂಪಾಯಿ ಯಲ್ಲಾಪುರ ಮಾರ್ಕೆಟಲ್ಲಿ ಇದೆ. ಚಾಲಿ ಅಡಿಕೆ ಗರಿಷ್ಠವಾಗಿ 37,259 ರೂಪಾಯಿ ರೇಟ್ ನಡೆದಿದೆ. ಚಿಪ್ಪು ವೆರೈಟಿ ಅಡಿಕೆ ಕುಮಟಾ ಮಾರ್ಕೆಟಲ್ಲಿ 26,509 ರೂಪಾಯಿ ಹೆಚ್ಚಿನ ಬೆಲೆ. ಕೋಕಾ ವೆರೈಟಿ ಅಡಿಕೆ ಬಂದು ಗರಿಷ್ಠ ರೇಟು 28,500 ರೂಪಾಯಿ ಸುಳ್ಯ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ರೇಟು ನಡೆದಿದೆ. ಇನ್ನು ಗೋರುಬಾಳು ಅಡಿಕೆ ಗರಿಷ್ಠವಾಗಿ 29,501 ಶಿವಮೊಗ್ಗ ಮಾರ್ಕೆಟಲ್ಲಿ ರೇಟ್ ನಡೆದಿದೆ. ಇನ್ನು ಹಳೆ ಚಾಳೆ ಅಡಿಕೆ ಹೆಚ್ಚಿನ ಬೆಲೆ 33,609 ರೂಪಾಯಿ. ಹೊಸ ಚಾಳೆ ರೇಟ್ ಅಡಿಕೆ ಮತ್ತು ಹೊಸ ವೆರೈಟಿ ಅಡಿಕೆ ಬಂದು ಗರಿಷ್ಠವಾಗಿ 50,199 ರೂಪಾಯಿ ಶಿವಮೊಗ್ಗ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಹಳೆಯ ವೆರೈಟಿ ಅಡಿಕೆ ಗರಿಷ್ಠವಾಗಿ 48,500 ರೂಪಾಯಿ ಬಂಟ್ವಾಳ ಭದ್ರಾವತಿ ಮಾರ್ಕೆಟಲ್ಲಿ ರೇಟ್ ನಡೆದಿದೆ. ರಾಶಿ ವೆರೈಟಿ ಅಡಿಕೆ ಗರಿಷ್ಠವಾಗಿ 50,919 ರೂಪಾಯಿ ಚನ್ನಗಿರಿ ಮಾರ್ಕೆಟಲ್ಲಿ ರೇಟ್ ಅನ್ನೋದು ಇದೆ. ಶಿವಮೊಗ್ಗ ಮಾರ್ಕೆಟಲ್ಲಿ ಸರಕು ಅಡಿಕೆ ಗರಿಷ್ಠವಾಗಿ 94,652 ರೂಪಾಯಿ ರೇಟ್ ಇದೆ. ಯಲ್ಲಾಪುರ ಮಾರ್ಕೆಟಲ್ಲಿ ತಟ್ಟೆಬಿಟ್ಟ ಅಡಿಕೆ 38,689. ಇದಿಷ್ಟು ನಿನ್ನೆ ನಡೆದ ಅಡಿಕೆ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ.